ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನೋ rosemary ಅಂತೆ, ಅದನ್ನು ನೀರನ್ನ ಕುದಿಸ್ಬಿಟ್ಟು ಅದನ್ನು ಹಾಕ್ಬಿಟ್ಟು rosemary ಅನ್ನೋದನ್ನ ನೀರು ಕುದಿಸ್ಬಿಟ್ಟು ಆ ನೀರನ್ನ ತಣ್ಣಗಾದ್ಮೇಲೆ ಸ್ಪ್ರೇ ಮಾಡಿಕೊಂಡ್ರೆ ತುಂಬ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಗಟ್ಟಿ ಆಗುತ್ತೆ ಅಂದರು. ನನಗೆ ಕೂದಲು ಸಮಸ್ಯೆ ಜಾಸ್ತಿ ಆಗ್ಬಿಟ್ಟು ಯಾರ್ಯಾರು ಏನೇನು ಹೇಳ್ತಾರೆ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. rosemary ತುಂಬ ಒಳ್ಳೆಯದಂತೆ, ನಾನು ನೋಡಿದೆ ಗೂಗಲಲ್ಲಿ. ಗ್ರೀನ್ ಟೀ ಆಗಿಯೂ ಕುಡಿಬೋದು, ಆಮೇಲೆ ಸ್ಪ್ರೇ ಮಾಡ್ಕೊಳ್ಬೋದು ಅಂದರು. ನನ್ನ ಕೂದಲು ಇವಾಗ ಉದುರೋದೆಲ್ಲ ನಿಂತಿದೆ. ಮೊನ್ನೆ ನೋಡಿ ನಾನು ಇದು ಹಚ್ಕೊಂಡಲ್ಲ, ಇಂಡಿಗೋ ಹಚ್ಕೊಂಡಲ್ಲ, ಇಂಡಿಗೋ ಹಚ್ಕೊಂಡಿದ್ದಕ್ಕೆ ಈ ಕಲರ್ ಬಂತು, ನನಗಿಷ್ಟ ಆಯಿತು. ಇನ್ಮೇಲೆ ಇದನ್ನೇ ಟ್ರೈ ಮಾಡೋಣ ಅಂತ ಇದ್ದೀನಿ. ಈ ಕಲರು ಈ ಕಲರ್ ನನಗೆ ಸೂಟ್ ಆಗುತ್ತಾ ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ಯಾವತ್ತೂ ಈ ಕಲರು ಹಚ್ಕೊಂಡಿರಲಿಲ್ಲ. ನಾನು ಸ್ಟ್ರೀಕ್ಸಲ್ಲಿ ಬರ್ಗಂಡಿ ಹಚ್ಕೊಳ್ತಾ ಇದ್ದಿದ್ದು. ಈ ಸರಿ ಇಂಡಿಗೋ ಹಚ್ಕೊಂಡ್ಮೇಲೆ, ಇಂಡಿಗೋ ನೋಡಿದ್ರಲ್ಲ ವೀಡಿಯೋ, ಯಾರು ನೋಡಿಲ್ಲ ಹೋಗಿ ನೋಡಿ. ಇದು ಈ ಕಲರ್ ಬಂದಿದೆ. ಇನ್ಮೇಲೆ ಇದನ್ನೇ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೂದಲು ನೋಡಿ ಇಂಡಿಗೋ ಹಚ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಅಂದರೆ ಒಂದೇ ಸರಿಗೆ ದಪ್ಪ ಆಗಲ್ಲ, ದಪ್ಪನೂ ಅನಿಸ್ತಾ ಇದೆ. ಈಗ ಹಿಡಿದ್ರೆ ದಪ್ಪ ಅನ್ನಿಸ್ತಾ ಇದೆ, ಮತ್ತು ಚೆನ್ನಾಗಿ ಅನ್ನಿಸ್ತಾ ಇದೆ, ಒಳ್ಳೆ ರೇಷ್ಮೆ ಥರ ಅನ್ನಿಸ್ತಾ ಇದೆ. ನೋಡೋಣ, ಇದೊಂದು ನೀರಲ್ವಾ, ನಮಗೆ ಆಯುರ್ವೇದದ್ದು ಆಗಲಿ ಆಮೇಲೆ ಗಿಡಮೂಲಿಕೆದ್ದು ಏನು ಮಾಡಿದ್ರೂ ತೊಂದರೆ ಇಲ್ಲ. ಯಾಕಂದರೆ ನನಗೆ ಆಯುರ್ವೇದ ಡಾಕ್ಟ್ರು ಹೇಳ್ತಾರೆ, ನೀನು ಆಯುರ್ವೇದ ಗಿಡ ಗಿಡದ್ದು ಏನಾದರೂ ಮಾಡ್ಕೊ, ಹೊಟ್ಟೆಗಾದರೂ ತಗೋ, ತಲೆಗಾದರೂ ಹಚ್ಕೊ, ಮೈಗಾದರೂ ಹಚ್ಕೊ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಮೊನ್ನೆ ಮೂಗು ಚುಚ್ಕೊಂಡಿದ್ದು ವೀಡಿಯೋ ನೋಡಿದ್ರಿ, ಇದಿತ್ತು ನನ್ನ ಹತ್ರ, ಇದು ಚುಚ್ಕೊಂಡಿದ್ದೆ. ಇದು ಮೊನ್ನೆ ಚುಚ್ಕೊಂಡು ಹಾಕ್ಕೊಂಡಿದ್ದು, ಏನು ನೋವಿಲ್ಲ ಏನೂ ಇಲ್ಲ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ ಈಗ. ಇದು ಕೂದಲಿಗೆ ಮತ್ತು ಇದರಲ್ಲಿ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದರು ಎಲ್ಲರೂ, ನನ್ನ ಫ್ರೆಂಡ್ಸ್ ಎಲ್ಲ. ಅದಕ್ಕೋಸ್ಕರ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ಇದು ಇದ್ರ ಮೇಲೆ ನಮಗೆ ಇದು ಐವತ್ತೈವತ್ತು ಗ್ರಾಮ್ದು ಎರಡು ಪ್ಯಾಕೆಟು ಈ ಥರ ಇರುತ್ತೆ ನೋಡಿ. ಇದು ಹಸಿದಿರಬೇಕಾದ್ರೆ ಸಲಾಡು ಮತ್ತು ಇದಕ್ಕೆಲ್ಲ ಹಾಕ್ತಾರಂತೆ, ಪಿಜ್ಜಾ ಏನೋ ಸಲಾಡ್ಗೆ ಎಲ್ಲದಕ್ಕೂ ಹಾಕ್ತಾರಂತೆ. ನನಗಿದು ಕಟ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಈ ರೀತಿ ಕಟ್ ಮಾಡಿಬಿಡ್ತೀನಿ. ಲಾಸ್ಟ್ ಟೈಮ್ ಹಂಗೆ ಒಂದು ಪ್ಯಾಕೆಟ್ ಕಟ್ ಮಾಡಿ ಒಂದು ಪ್ಯಾಕೆಟ್ ಮಾತ್ರ ಕಟ್ ಮಾಡ್ತೀನಿ. ಒಂದು ಇದೆರಡು ಪ್ಯಾಕೆಟ್ಗೆ ನೋಡಿ ಇದೊಂದು ಕೊಟ್ಟಿದ್ದಾರೆ, ಈ ಸ್ಪ್ರೇ ಸ್ಪ್ರೇ ಬಾಟಲ್ ಒಂದು ಕೊಟ್ಟಿದ್ದಾರೆ. ಓಕೆ ಓಕೆ ಸ್ಪ್ರೇ ಬಾಟಲ್ಲು ಇಲ್ಲಿ ಚೂರು ಡ್ಯಾಮೇಜ್ ಇದೆ. ನಾನು ಅಯ್ಯೋ ಇರಲಿ, ಯಾವಾಗಾದರೂ ನಾನು ಚಿಕ್ಕಪೇಟೆಗೆ ಹೋದಾಗ ಒಂದು ಸ್ಪ್ರೇ ಬಾಟ್ಲು ತೊಗೊಂಡು ಬರೋಣ ಅಂದ್ಕೊಂಡೆ. ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ ನೋಡಿ.
ನೋಡಿ, ಈ ಥರ ಇದೆ, ಗಮ್ಮಂತಿದೆ. ಇದು ಗ್ರೀನ್ ಟೀ ಹಾಕು ಕುಡಿಬೋದು. ಮತ್ತು ಇದು ತಲೆಗೆ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ ನಾನು ನೋಡಿ ಇಷ್ಟು ಹಾಕ್ಕೊಳ್ತೀನಿ. ಫಸ್ಟ್ ಟೈಮು ಹಾಕ್ತಿರೋದು. ಐದು ನಿಮಿಷ ಸಣ್ಣ ಉರಿಲಿ ಕುದಿಸ್ಬೇಕಂತೆ. ನಾನು ಗ್ರೀನ್ ಟೀನೂ ಆಗುತ್ತೆ, ತಲೆಗೆ ಸ್ಪ್ರೇನೂ ಆಗುತ್ತೆ ಅಂತೇಳಿ ತರಿಸಿದ್ದೀನಿ. ತುಂಬ ಸ್ಕಿನ್ಗೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯದಂತೆ. ಮೀಡಿಯಮ್ಸ್ ಉರಿಲಿಟ್ಕೊಂಡು ಐದು ನಿಮಿಷ ಕುದಿಸ್ಕೊಳ್ತೀನಿ. ಅದೇನೋ ಕಲರ್ ಚೇಂಜ್ ಆಗುತ್ತಂತೆ, ನೋಡೋಣ. ನಾನು ನೋಡಿಲ್ಲ, ಫಸ್ಟ್ ಟೈಮು ಹೇಗೆ ಬರುತ್ತೆ ಏನು ಅಂತ ನೋಡೋಣ. ಇದೊಂದು ಎರಡು ನಿಮಿಷ, ಎರಡರಿಂದ ಐದು ನಿಮಿಷ ಅಂತೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ಕಲರ್ ಚೇಂಜ್ ಆಯಿತು. ಇವಾಗ ಆಫ್ ಮಾಡ್ಕೊಳ್ತೀನಿ. ಫುಲ್ಲು ತಣ್ಣಗಾಗ್ಬಿಡ್ಲಿ. ತಣ್ಣಗಾದ್ಮೇಲೆ ನಾವು ಸ್ಪ್ರೇ ಮಾಡ್ಕೊಳ್ಬೇಕು. ತಣ್ಣಗಾಗಲಿ ಇದು ಫಸ್ಟು. ಫುಲ್ಲು ತಣ್ಣಗಾಯಿತು, ಈ ಕಲರ್ ಬಂದಿದೆ. ಇವಾಗ ಒಂದ್ರಲ್ಲಿ ಸೋಸ್ಕೊಂಬಿಡೋಣ ನಾವು. ಫುಲ್ಲು ತಣ್ಣಗಾಗಿರಬೇಕು ಇದು. ಮಿಕ್ಕಿದ್ದು ವೇಸ್ಟ್ ಮಾಡಬೇಡಿ, ಗ್ರೀನ್ ಟೀ ಥರ ಕುಡಿಬೋದು. ನಾನು ಗ್ರೀನ್ ಟೀಗಂತಲೇ ತರಿಸಿದ್ದು, ಟೂ ಇನ್ ಒನ್ ಎರಡಕ್ಕೂ ಆಗುತ್ತೆ ಅಂತ ಹೇಳಿ. ನೋಡಿ ಯಾವ ಕಲರ್ ಕಾಣಿಸ್ತಿದೆ. ಮ್ಯಾಜಿಕಲ್ ನೀರು ಗಮ್ಮಂತಿದೆ ನೋಡಿ. ಬನ್ನಿ ಇವಾಗ ಇದನ್ನು ಸ್ಪ್ರೇ ಮಾಡ್ಕೊಳ್ಳೋಣ. ಎಲ್ಲ ಕಡೆನೂ. ಏನು ಮಾಮೂಲಿ ನೀರಲ್ವ, ಏನೂ ಆಗಲ್ಲ. ನೀವು ತಿರ್ಗಾ ತಲೆ ತೊ ಸ್ನಾನ ಮಾಡಬೇಕು ಅವೆಲ್ಲ ಏನೂ ಇಲ್ಲ. ನೋಡಿ, ನಾವು ಎಣ್ಣೆ ಹೇಗೆ ಹಚ್ಕೊತೀವಿ ಆ ಥರ ಎಲ್ಲ ಭಾಗ ಮಾಡಿಕೊಂಡು ಈ ಇಲ್ಲೂ ಹಚ್ಚೋಣ. ಮುಖಕ್ಕೂ ಸ್ಪ್ರೇ ಮಾಡ್ಕೊಳ್ಬೋದು. ನಾನು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ಹಾಗಾಗಿ ಮುಖಕ್ಕೆ ಬೇಡ. ಮುಖಕ್ಕೂ ಹಚ್ಕೊಬೋದು. ಇದು ಸ್ಕಿನ್ಗೆ ಮತ್ತು ಏರ್ಗಂತ ಇರೋದು. ಚೆನ್ನಾಗಿದೆ, ಗಮ್ಮಂತಿದೆ.
ಕಡಿಮೆ ಕಡಿಮೆಲೇ ಮಾಡ್ಕೊಳ್ಳೋಣ ನಾವು, ತೀರಾ ಜಾಸ್ತಿ ಇದೆಲ್ಲ ತಂದು ಮಾಡ್ಕೊಳ್ಳೋದೆಲ್ಲ ಬೇಡ. ನೋಡಿ, ಇಷ್ಟು ಸ್ಪ್ರೇ ಮಾಡಿಕೊಂಡೆ ನಾನು. ಈಗ ಇದನ್ನು ಇದನ್ನು ಸ್ವಲ್ಪ ಕೈಯಿಂದ ಈ ಥರ ಮಸಾಜ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಹಿಡಿಯುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಿಧಾನವಾಗಿ, ಯಾರೂ ಇಲ್ಲ, ನಾವೇ ಮಾಡ್ಕೊಳ್ಳೋಣ. ಅವರಿಲ್ಲ ಇವರಿಲ್ಲ, ತಲೆ ಮಸಾಜ್ ಮಾಡಿಸ್ಕೊಬೇಕಿದ್ದು ಬೇಡವೇ ಬೇಡ ಅಲ್ವಾ? ನೋಡಿ, ಈ ಥರ ಮಾಡಿಕೊಂಡು ಮನೇಲಿದ್ದರೆ ಹಾಗೆ ಬಿಟ್ಬಿಡಿ. ಇಲ್ಲ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ತಲೆ ಬಾಚ್ಕೊಂಡು ಕ್ಲಿಪ್ ಹಾಕ್ಕೊಂಡು ಹೋಗಿ ಅಷ್ಟೇ. ನೀರಲ್ವ ಒಣಗೋಗುತ್ತೆ ನೋಡಿ, ಒದ್ದೆ ಇದೆ, ಒಣಗೋಗುತ್ತೆ ನೋಡಿ. ಇಷ್ಟೇ ಈ ಮ್ಯಾಜಿಕಲ್ ನೀರ್ದು ಕೆಲಸ. ಮೀಶೋದಲ್ಲಿ ನನಗೆ ನೂರ ಚಿಲ್ಲರೆಗೆ ನೂರು ಗ್ರಾಮ್ ಸಿಕ್ತು. ಗ್ರೀನ್ ಟೀ ಥರ ಕುಡಿಯೋಕ್ಕೂ ಆಗುತ್ತೆ, ತಲೆಗೆ ಸ್ಪ್ರೇ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಎರಡಕ್ಕೂ ತೊಗೊಂಡೆ ನಾನು. ಸ್ವಲ್ಪ ಇದೆಲ್ಲ ರೇಟ್ ಕಡಿಮೆಲೇ ನಾನೆಲ್ಲ ಮಾಡ್ಕೊಳ್ಳೋದು. ಯಾರಿಗಾದ್ರೂ ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನನಗೆ ಕೂದಲು ತುಂಬ ಉದುರೋದ್ರಿಂದ ತಲೆ ಕೂದಲು ಕಡೆ ಜಾಸ್ತಿ ಗಮನ ಕೊಟ್ಟಿದ್ದೀನಿ ನಾನು. ಡಯೆಟು ಡಯೆಟಲ್ಲಿ ಫುಲ್ಲು ತರಕಾರಿ ಎಲ್ಲ ತಿಂತೀನಿ, ಎ ಬಿ ಸಿ ಜ್ಯೂಸ್ ಕುಡಿತೀನಿ, ದಿನ ಬಿಟ್ಟು ದಿನ ಎ ಬಿ ಸಿ ಜ್ಯೂಸ್ ಕುಡಿತೀನಿ, ನೆಲ್ಲಿಕಾಯಿ ಜ್ಯೂಸ್ ಕುಡಿತೀನಿ. ಏನು ಕುಡಿದ್ರೂ ಕೂದಲು ತುಂಬ ಉದುರುತ್ತಾ ಇದೆ. ಟೆನ್ಷನ್ಗೆ, ಯೂಟ್ಯೂಬ್ದು ಟೆನ್ಷನ್ನು ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.